ಎಲ್ರಿಗೂ ನಮಸ್ಕಾರ. Sambalakkittu kollo Krishna ಕೃಪಾಳೋ, ಸಂಬಳಕ್ಕಿಟ್ಟುಕೊಳ್ಳೋ, ಸಂಬಳಕ್ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳೋ, ಸಂಬಳಕ್ಕಿಟ್ಟುಕೊಳ್ಳೋ. ಸಂಬಳಕ್ಕಿಟ್ಟುಕೋ ನಿನ್ ಹಂಬಲದಲ್ಲಿರ, ಸಂಬಳಕ್ಕಿಟ್ಟುಕೋ ನಿನ್ ಹಂಬಲದಲ್ಲಿರ, ಬೇಕೆಂಬುದೇ ನನಗೆ ತುಂಬಿ ತುಳ್ಕೂತಿದೆ. ಸಂಬಳಕ್ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳೋ, ಸಂಬಳಕ್ಕಿಟ್ಟುಕೊಳ್ಳೋ. ಅರೆಕವಡಿ ಒಲ್ಲೆ ಸಂಬಳ, ನಿನ್ ಹೆಸರೇಳಿ ಮಾಡುವೆ ಗೋಪಾಳ. ಅರೆಕವಡಿ ಒಲ್ಲೆ ಸಂಬಳ, ನಿನ್ ಹೆಸರೇಳಿ ಮಾಡುವೆ ಗೋಪಾಳ. ಪರಡಿ ತಂಬೂರಿ ಹಿಡಿದು ತಿರುದುಂಡು ಕೊಂಡು ಬಂದು, ಪರಡಿ ತಂಬೂರಿ ಹಿಡಿದು ತಿರುದುಂಡು ಕೊಂಡು ಬಂದು, ಕರೆದ ಕೆಲಸಕ್ಕೆ ಸಿದ್ಧನಾಗುವೆ ಈ ಕ್ಷಣ. ಸಂಬಳಕ್ಕಿಟ್ಟುಕೊಳ್ಳು ಕೃಷ್ಣ ಕೃಪಾಳೋ, ಸಂಬಳಕ್ಕಿಟ್ಟುಕೊಳ್ಳೋ. ಮಧ್ವರಾಯರ ಮನೆಯೊಳು ಅನುಗಾಲ ಇದ್ದೆ ಕೇಳಿಕೋ ಗುಣಗಳನ್ನು. ಮಧ್ವರಾಯರ ಮನೆಯೊಳು ಅನುಗಾಲ ಇದ್ದೆ ಕೇಳಿಕೋ ಗುಣಗಳನ್ನು. ಪ್ರದ್ಯುಮ್ನ ಇವು ನಿನ್ನ ಬುದ್ಧಿಗೆ ಬಂದರೆ, ಪ್ರದ್ಯುಮ್ನ ಇವು ನಿನ್ನ ಬುದ್ಧಿಗೆ ಬಂದರೆ, ಇದ್ದರೆ ಇರಲಿ ಎಂಬುದಿದ್ದರೆ ಈ ಕ್ಷಣ. ಸಂಬಳ ಸಂಬಳಕ್ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳು, ಸಂಬಳಕ್ಕಿಟ್ಟುಕೊಳ್ಳೋ. ಬಲು ಮಂದಿ ನಾ ನೋಡಿದೆ, ನಿನ್ನಂಥವರ ನಾನೆಲ್ಲಿ ನೋಡಲಿಲ್ಲ. ಬಲು ಮಂದಿ ನಾ ನೋಡಿದೆ, ನಿನ್ನಂಥವರ ನಾನೆಲ್ಲಿ ನೋಡಲಿಲ್ಲ. ಲೋಲ ಶ್ರೀ Venugopala vittala ನಿನ್ನ ಕೂಲಿ ಮಾಡಿದಾಗ್ಯೂ ರಾಜವಾಳಿದಂತೆ. ಲೋಲ ಶ್ರೀ Venugopala vittala ನಿನ್ನ ಕೂಲಿ ಮಾಡಿದಾಗ್ಯೂ ರಾಜವಾಳಿದಂತೆ. ಸಂಬಳ ಸಂಬಳಕ್ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳೋ, ಸಂಬಳಕ್ಕಿಟ್ಟುಕೊಳ್ಳೋ. ಸಂಬಳಕ್ಕಿಟ್ಟುಕೋ ನಿನ್ ಹಂಬಲದಲ್ಲಿರಬೇಕೆಂಬುದೇ ನನಗೆ ತುಂಬಿ ತುಳ್ಕೂತಿದೆ. ಸಂಬಳಕ್ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳೋ, ಸಂಬಳಕ್ಕಿಟ್ಟುಕೊಳ್ಳೋ. ಸಂಬಳಕ್ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳೋ, ಸಂಬಳಕ್ಕಿಟ್ಟುಕೊಳ್ಳೋ. ಸಂಬಳಕ್ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳೋ, ಸಂಬಳಕ್ಕಿಟ್ಟುಕೊಳ್ಳೋ.